ಉಡುಪಿ ನಗರಸಭೆಯನ್ನು ನಗರಪಾಲಿಕೆ ಮಾಡುವ ಪ್ರಕ್ರಿಯೆ ಈಗ ಚಾಲ್ತಿಯಲ್ಲಿದೆ. ಆದರೆ ವಿಪರ್ಯಾಸ ಎಂದರೆ ಬಹಳ ವರ್ಷಗಳಿಂದ ನಗರಸಭೆ ಕಚೇರಿಗೆ ಒಂದು ಸರಿಯಾದ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಉಡುಪಿ ನಗರದ ಪ್ರಮುಖ ರಸ್ತೆ ಕೆ ಎಂ ಮಾರ್ಗ್ನಲ್ಲಿ ನಗರಸಭೆ ಕಚೇರಿ ಇದೆ. ಇಲ್ಲಿಗೆ ನಿತ್ಯ ನೂರಾರು ಜನ ತಮ್ಮ ಕೆಲಸಕ್ಕಾಗಿ ಬರುತ್ತಿರುತ್ತಾರೆ. ಜೊತೆಗೆ ನಗರಸಭೆ ಸದಸ್ಯರು, ಕಚೇರಿ ಸಿಬ್ಬಂದಿ ಸೇರಿ ಹಲವರು ಭೇಟಿ ಕೊಡುವ ಸ್ಥಳ ನಗರಸಭೆ. ಇಷ್ಟೆಲ್ಲ ಜನರ ಕಾರು, ಬೈಕ್ಗಳನ್ನು ನಿಲ್ಲಿಸಲು ನಗರಸಭೆಯಲ್ಲಿ ಪಾರ್ಕಿಂಗೇ ಇಲ್ಲ. ಎಂ ಮಾರ್ಗ್ನಲ್ಲೇ ಇವಿಷ್ಟು ವಾಹನಗಳನ್ನು ಟ್ರಾಫಿಕ್ಗೆ ಸಮಸ್ಯೆಯಾಗುವ ರೀತಿಯಲ್ಲಿ ಪಾರ್ಕ್ ಮಾಡಲಾಗುತ್ತದೆ. ಇದರಿಂದಾಗಿ ಜನರಿಗೆ ಅತ್ತಿಂದಿತ್ತ ಓಡಾಡಲು ಬಹಳ ಕಷ್ಟವಾಗುತ್ತಿದೆ. ವಾಹನಗಳಿಗೂ ಸರಾಗವಾಗಿ ಸಂಚರಿಸುವುದಕ್ಕೆ ಸಾಧ್ಯವಾಗುತ್ತಿಲ್ಲ. ಈ ಕುರಿತು ಟ್ರಾಫಿಕ್ ಅಧಿಕಾರಿಗಳಿಂದ ಹಿಡಿದು ನಗರಸಭೆಯ ಅಧಿಕಾರಿಗಳು ತಿಳಿದಿರುವ ವಿಷಯವಾದರೂ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ.